Welcome to SiddhashreeGK channel. So ಇವತ್ತು ನಾವು ವಿಜ್ಞಾನದಲ್ಲಿ ಅತಿ ಮುಖ್ಯವಾದ ವಿಷಯ ಅಂತಂದರೆ ಅದು ಗಾಜುಗಳು ಅಥವಾ ಗ್ಲಾಸಸ್ ಅಂತ ಕರಿತೀವಿ. ಈ ಗಾಜುಗಳು ಮತ್ತು ಗಾಜಿನಲ್ಲಿರುವ ವಿಧಗಳ ಕುರಿತು ಈ ಒಂದು ದಿನ ನಾವು ಡಿಸ್ಕಸ್ ಮಾಡೋಣ. ಸೊ ಮೊದಲನೇದಾಗಿ ಗಾಜು. ಗಾಜು ಯಾವ ಕಚ್ಚಾ ವಸ್ತುಗಳಿಂದ ರೆಡಿ ಮಾಡ್ತಾರೆ ಅಂತಂದರೆ, ರಾಸಾಯನಿಕವಾಗಿ ಗಾಜು ಎಂಬುದು ಸೋಡಿಯಂ ಮತ್ತು ಕ್ಯಾಲ್ಸಿಯಂ ಲೋಹಗಳ ಸಿಲಿಕೇಟ್ಗಳ ಮಿಶ್ರಣವಾಗಿದೆ. ಸೊ ಇದು ಎಕ್ಸಾಮ್ನಲ್ಲಿ ಕೇಳಬಹುದು. ಸೋಡಿಯಂ ಯಾವ ಯಾವುದರ ಮಿಶ್ರಣವಾಗಿದೆ? ಸೋಡಿಯಂ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್ಗಳ ಮಿಶ್ರಣವಾಗಿದೆ. ಸೊ ಸೋಡಿಯಂ ಮತ್ತು ಕ್ಯಾಲ್ಸಿಯಂ ಇವೆರಡು ಕೂಡ ಒಂದು ಲೋಹಗಳು, ನಿಸರ್ಗದಲ್ಲಿ ಸಿಗ ಸಿಗುವ ಲೋಹಗಳಾಗಿವೆ. ಯಾವ್ಯಾವು? ಸೋಡಿಯಂ ಮತ್ತು ಕ್ಯಾಲ್ ಕ್ಯಾಲ್ಸಿಯಂ ಸಿಲಿಕೇಟ್ಗಳ ಮಿಶ್ರಣ ಗಾಜು. ಸೊ ಗಾಜು ಅತಿ ತಂಪಿತ ದ್ರವ. ಇದು ಒಂದು ರೆಡಿ ಮಾಡುವಾಗ ಇದು ದ್ರವ ರೂಪದಲ್ಲಿಂದು ಘನವಾಗಿ ಇದು ಏನು ಮಾಡ್ತಾರೆ ಅಂದರೆ ಕನ್ವರ್ಟ್ ಮಾಡ್ತಾರೆ. ಮತ್ತು ಇದು ಅಸ್ಫಟಿಕ ಘನ ವಸ್ತುವಾಗಿದೆ. ಸ್ಫಟಿಕ ಅಂತಂದರೆ ನಾವು ಎದಕ್ಕೆ ಹೇಳ್ತೀವಿ? ವಜ್ರಕ್ಕೆ ಹೇಳ್ತೀವಿ. ಇದು ಅಸ್ಫಟಿಕ ಘನ ವಸ್ತುವಾಗಿದ್ದು ಮತ್ತು ಪಾರದರ್ಶಕವಾಗಿದೆ. ಪಾರದರ್ಶಕ ಅಂದರೆ ಅದರ ಮೂಲಕ ನಾವು ಬೇರೆ ವಸ್ತುಗಳನ್ನು ಸಹ ನೋಡಬಹುದು. ಓಕೆ, ನೆಕ್ಸ್ಟ್ ಇದನ್ನು ಮರಳು, ಸೋಡಿಯಂ ಕಾರ್ಬೋನೇಟ್, ಕ್ಯಾಲ್ಸಿಯಂ ಕಾರ್ಬೋನೇಟ್ ಕುದಿಸಿ ಗಾಜು ತಯಾರಿಸಲಾಗುತ್ತದೆ. ಇದಕ್ಕೆ ಗಾಜಿನ ಮಿಶ್ರಣ ಸೇರಿಸಲಾಗುತ್ತದೆ. ಮೊದಲು ಇದಕ್ಕೆ ಏನು ಮಾಡ್ತಾರಂತಂದರೆ ಈ ಈ ರಾಸಾಯನಿಕ ಸೋಡಿಯಂ ಮತ್ತು ಕ್ಯಾಲ್ಸಿಯಂಗಳ ಒಂದು ಮಿಶ್ರಣಕ್ಕೆ ಮರಳು ಸೋ ಮತ್ತು ಮರಳು ಸೋಡಿಯಂ ಕಾರ್ಬೋನೇಟ್ ಮತ್ತು ಕ್ಯಾಲ್ಸಿಯಂ ಕಾರ್ಬೋನೇಟ್ ಅವೆರಡು ಸಹ ಹಾಕಿ ಕುದಿಸಿ ನಂತರ ಅದಕ್ಕೆ ಗಾಜಿನ ಮಿಶ್ರಣವನ್ನು ಸೇರಿಸ್ತಾರೆ. ಸೊ ಆ ನಂತರ ಇದೇನು ಮಾಡ್ತದೆ ಅಂತಂದರೆ ಗಾಜು ಆಗಿ ಕನ್ವರ್ಟ್ ಆಗ್ತದೆ. ಸೊ ಮೊದಲನೇದಾಗಿ ಈ ಇದು ಈ ಗಾಜನ್ನು ಯಾರು ಫಸ್ಟಿಗೆ ಯೂಸ್ ಮಾಡ್ತಾರೆ ಅಂದರೆ ಈಜಿಪ್ಟ್ ದೇಶದವರು ಈ ಗಾಜುಗಳನ್ನು ಮೊಟ್ಟ ಮೊದಲ ಬಾರಿಗೆ ಬಳಕೆ ಮಾಡಿದರು. ಈಗ ಗಾಜಿನ ತಯ ಗಾಜಿನ ವಿಧಗಳ ಕುರಿತು ನಾವು ಚರ್ಚಿಸೋಣ, ಅಂದರೆ ಟೈಪ್ಸ್ ಆಫ್ ಗ್ಲಾಸಸ್. ಮೊದಲನೇದಾಗಿ ಸೋಡಾ ಗಾಜು. ಈ ಸೋಡಾ ಗಾಜಿಗೆ ಇನ್ನೊಂದು ಹೆಸರು ಮೆದು ಗಾಜು. ಎರಡನೇದಾಗಿ ಪೊಟ್ಯಾಶ್ ಗಾಜು ಅಥವಾ ಕಠಿಣ ಗಾಜು. ಮೂರನೇದಾಗಿ ಲೆಡ್ ಗಾಜು ಅಥವಾ ಸೀಸದ ಗಾಜು. ನಾಲ್ಕನೇದು ಪೈರೆಕ್ಸ್ ಗಾಜು. ಐದನೇದು ಸುರಕ್ಷತಾ ಗಾಜು. ಆರನೇದಾಗಿ ಫೋಟೋಕ್ರೋಮಿಕ್ ಗಾಜು. ಏಳನೆಯದು ನಾರು ಗಾಜು. ಎಂಟನೇದು ಆಪ್ಟಿಕಲ್ ಗಾಜು. ಸೊ ಟೋಟಲಾಗಿ ಈ ಒಂದು ಗಾಜಿನ ಗಾಜಿನಲ್ಲಿ ನಾವು ಎಂಟು ವಿಧದ ಗಾಜುಗಳನ್ನು ನೋಡಬಹುದು. ಈ ಒಂದು ಗಾಜುಗಳ ಮತ್ತು ಈ ಗಾಜುಗಳ ಉಪಯೋಗಗಳು ಸಹ ನಾವು ಈಗ ನೋಡೋಣ. ಸೊ ಮೊದಲನೇದಾಗಿ ಲೆಡ್ ಗಾಜು ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನಂತಂದರೆ ಸೀಸದ ಗಾಜು ಅಂತೇಳಿ ಕರಿತೀವಿ. ಸೊ ಇದನ್ನು ಮೊದ ಆಧುನಿಕವಾಗಿ ಇದನ್ನು ಲೆಡ್ ಕ್ರಿಸ್ಟಲ್ glass ಅಂತ ಕರೀತಾರೆ. ಅಂದರೆ ಯಾವ ಗಾಜನ್ನು ಲೆಡ್ ಕ್ರಿಸ್ಟಲ್ glass ಅಂತ ಕರಿತೀವಿ ಅಂತಂದರೆ ಲೆಡ್ ಅಥವಾ ಸೀಸದ ಗಾಜಿಗೆ ನಾವು ಏನಂತೀವಿ?
ಲೆಡ್ ಕ್ರಿಸ್ಟಲ್ glass ಎಂದು ಕರೆಯುತ್ತೇವೆ. ಐತಿಹಾಸಿಕ ಅಂದರೆ ಆಧುನಿಕವಾಗಿ ಅಂದರೆ ಈಗಿನ ಕಾಲದಲ್ಲಿ ನಾವು ಅದಕ್ಕೆ ಮಾಡರ್ನ್ ಆಗಿ ಲೆಡ್ ಕ್ರಿಸ್ಟಲ್ glass ಅಂತ ಕರಿತೀವಿ. ಹಿಂದಿನ ಕಾಲದಾಗ ಇದಕ್ಕೆ ಏನಂತಂತ ಕರಿತೀರು ಅಂದರೆ ಫ್ಲಿಂಟ್ glass ಅಂತ ಕರಿತೀರು. ಸೊ ಮ ನೆಕ್ಸ್ಟ್ ಲೆಡ್ ಗಾಜನ್ನು ಲೆಡ್ ಆಕ್ಸೈಡ್ ಸೇರ್ಪಡೆ ಮಾಡುವುದರಿಂದ ಅದನ್ನು ಪಡೆಯಬಹುದು. ಸೊ ಲೆಡ್ಡಿಗೆ ಕಾಮನ್ ಲೆಡ್ ಅಥವಾ ಸೀಸಕ್ಕೆ ಇದನ್ನು ಗಾಜನ್ನು ರೆಡಿ ಮಾಡುವಾಗ ಏನು ಆ್ಯಡ್ ಮಾಡ್ತಾರೆ ಅಂದರೆ ಲೆಡ್ ಆಕ್ಸೈಡನ್ನು ಸೇರ್ಪಡೆ ಮಾಡುವುದರಿಂದ ನಾವು ಈ ಒಂದು ಲೆಡ್ ಗಾಜು ಪಡೆಯಬಹುದು. ಮತ್ತು ಲೆಡ್ ಗಾಜಿನಲ್ಲಿರುವ ಅಂಶಗಳು ಪೊಟ್ಯಾಷಿಯಂ ಕಾರ್ಬೋನೇಟ್ ಮತ್ತು ಲೆಡ್ ಆಕ್ಸೈಡ್ ಮತ್ತು ಮರಳು. ಸೊ ಈ ಎಕ್ಸಾಮ್ನಾಗ ಯಾವ ರೀತಿಯೂ ಸಹ ಕ್ವಶನ್ಸ್ ಕೇಳ್ಬೋದು. ಲೆಡ್ ಗಾಜಿನಲ್ಲಿರುವ ಅಂಶಗಳು ಪೊಟ್ಯಾಷಿಯಂ ಕಾರ್ಬೋನೇಟ್, ಲೆಡ್ ಆಕ್ಸೈಡ್ ಮತ್ತು ಮರಳು. ಸೊ ಇದನ್ನು ಮಿನುಗುವ ಅಲಂಕಾರ ವಸ್ತುಗಳ ತಯಾರಿಕೆಯಲ್ಲಿ ಮತ್ತು ಮಸೂರ ಮತ್ತು ಪಟ್ಟಕಗಳಂಥ ದೃಕ್ ಸಾಧನಗಳನ್ನು ತಯಾರಿಸಲು ಬಳಸುತ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಲೆಡ್ ಗಾಜನ್ನು ಈ ಕೆಳಗಿನ ಯಾವುಗಳಲ್ಲಿ ಯೂಸ್ ಮಾಡ್ತಾರೆ? ಅಲಂಕಾರಿಕದಾಗ ಭೀ ಯೂಸ್ ಮಾಡ್ಬೋದು. ಮಸೂರ ಅಂತಂದರೆ ನಾವು ದಿನನಿತ್ಯ ಯೂಸ್ ಹಾಕುವಂಥ ಸ್ಪೆಕ್ಟ್ಗಳಲ್ಲಿ, ಪಟ್ಟಕ ಅಂದರೆ ಫಿಸಿಕ್ಸ್ ಲ್ಯಾಬ್ನಲ್ಲಿ ಯೂಸ್ ಮಾಡುವಂಥ ಪಟ್ಟಕಗಳಲ್ಲಿ ಮತ್ತು ದೃಕ್ ಸಾಧನಗಳನ್ನು ತಯಾರಿಸಲು ಈ ಒಂದು ಲೆಡ್ ಗಾಜನ್ನು ಬಳಸ್ತಾರೆ. ನೆಕ್ಸ್ಟ್ ಎರಡನೇದಾಗಿ ಪೊಟ್ಯಾಶ್ ಗಾಜು ಅಥವಾ ಕಠಿಣ ಗಾಜು. ಸೊ ಇದಕ್ಕೆ ಪೊಟ್ಯಾಶ್ ಗಾಜಿಗೆ ಇರುವ ಇನ್ನೊಂದು ಹೆಸರು ಕಠಿಣ ಗಾಜು. ಇದು ಪೊಟ್ಯಾಶ್ ಪೊಟ್ಯಾಷಿಯಂ ಕಾರ್ಬೋನೇಟ್, ಇಲ್ಲಿ ಪೊಟ್ಯಾಷಿಯಂ ಆಗಿದೆ, ಅದು ಅಂದ್ ಪೊಟ್ಯಾಷಿಯಂ ಕಾರ್ಬೋನೇಟ್ ಮರಳು ಮತ್ತು ಸುಣ್ಣದ ಕಲ್ಲುಗಳ ಸಂಯೋಜನೆಯಿಂದ ಈ ಒಂದು ಪೊಟ್ಯಾಶ್ ಗಾಜು ರೆಡಿ ಮಾಡ್ತಾರೆ. ಮತ್ತು ಇದು ಕಠಿಣ ಆಗಿದ್ದರಿಂದ ಇದಕ್ಕೆ ಹೆಚ್ಚಿನ ದ್ರವಣ ಬಿಂದು ಸಹ ಹೊಂದಿದೆ ಅಂತ ಹೇಳ್ಬೋದು. ಮತ್ತು ಇದು ಆಮ್ಲ ನಿರೋಧಕತೆ ಹೊಂದಿದೆ. ಮತ್ತು ದಹನ ನಡಿಗೆ ರಾಸಾಯನಿಕ ಉಪಕರಣಗಳ ತಯಾರಿಕೆಯಲ್ಲಿ ಇದು ಬಳಸ್ತಾರೆ. ಅಂದರೆ ಇದು ಹೆಚ್ಚಾಗಿ ಕಠಿಣ ಬಿದ್ದರೂ ಸಹ ಒಡಿಲಾರ್ದ ಸ್ಥಿತಿಯಲ್ಲಿ ಇರ್ತಾವಲ್ಲ ಅಂಥ ಉಪಕರಣ glass ಮಟೀರಿಯಲ್ನಾಗ ಇದು ಏನು ಮಾಡ್ತಾರೆ, ಪೊಟ್ಯಾಶ್ ಗಾಜನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಈ ಗಾಜನ್ನು ಗಟ್ಟಿ ಗಾಜಿನ ಉಪಕರಣಗಳನ್ನು ತಯಾರಿಸಲು ಬಳಸ್ತಾರೆ. ಫಾರ್ ಎಕ್ಸಾಂಪಲ್ ಕೆಮಿಸ್ಟ್ರಿ ಲ್ಯಾಬ್ನಲ್ಲಿ ಅತಿ ಹೆಚ್ಚಿನ ಆಮ್ಲಗಳನ್ನು ಶೇಖರಿಸಲು ಈ ಒಂದು ಪೊಟ್ಯಾಶ್ ಗಾಜು ಯೂಸ್ ಮಾಡ್ತಾರೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟು ಮೂರನೇದಾಗಿ ಸೋಡಾ ಗಾಜು ಅಥವಾ ಮೆದು ಗಾಜು. ಸೋಡಾ ಗಾಜಕ್ಕೆ ಇರುವ ಇನ್ನೊಂದು ಹೆಸರು ಮೆದು ಗಾಜು. ಈ ಒಂದು ಗಾಜಿಗೆ ಅತಿ ಕಡಿಮೆ ಬೆಲೆ ಮತ್ತು ಹೆಚ್ಚು ಬಳಕೆಯಲ್ಲಿ, ಅಂದರೆ ಜಾಸ್ತಿ ನಮ್ಮ ದಿನನಿತ್ಯ ಜೀವನದಲ್ಲಿ ಹೆಚ್ಚಾಗಿ ಬಳಕೆ ಯಾವ್ದು ಮಾಡ್ತೀವಿ ಅಂದರೆ ಕಡಿಮೆ ಬೆಲೆ ಮತ್ತು ಅದು ಹೆಚ್ಚು ಬಳಕೆಯಲ್ಲಿರುವ ಗಾಜನ್ನೇ, ಅದುವೇ ಸೋಡಾ ಗಾಜು. ಸೊ ಈ ಒಂದು ಸೋಡಾ ಗಾಜು ಯಾವುದರಿಂದ ರೆಡಿ ಮಾಡ್ತಾರೆ ಅಂದರೆ ವಾಷಿಂಗ್ ಸೋಡಾ, ನಾವು ದಿನನಿತ್ಯ ಯೂಸ್ ಮಾಡುವ ವಾಷಿಂಗ್ ಸೋಡಾ, ಮರಳು ಮತ್ತು ಸುಣ್ಣದ ಕಲ್ಲನ್ನು ಆ್ಯಡ್ ಮಾಡಿ ಈ ಒಂದು ಮೆದು ಗಾಜು ರೆಡಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇದನ್ನು ಎಲ್ಲಿ ಬಳಕೆ ಮಾಡ್ತೀವಿ ಅಂತಂದರೆ ನಾವು ನಮ್ಮ ಮನೆಯಲ್ಲಿರುವ ಕಿಟಕಿಗಳಲ್ಲಿ ಗಾಜಿನ ಕಿಟಕಿ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ ಈ ಒಂದು ಮೆದು ಗಾಜು ಇರ್ತದೆ. ಮತ್ತು ಬಾಟಲ್ glass ಗ್ಲಾಸಿನ ಬಾಟಲ್ಸ್ ಇರ್ತಾವಲ್ಲ ಅದರಲ್ಲಿ, ಮತ್ತು ಕನ್ನಡಿ ಕನ್ನಡಿ ದಿನನಿತ್ಯ ಯೂಸ್ ಮಾಡುವ ಕನ್ನಡಿಯಲ್ಲಿ ಸಹ ನಾವು ಈ ಒಂದು ಸೋಡಾ ಗಾಜನ್ನು ಯೂಸ್ ಮಾಡ್ತೀವಿ. ಸೊ ಇದ್ರ ಗುಣ ಏನಂದರೆ ಇದು ಭಾಳ ಅಗ್ಗ, ಅಂದರೆ ವೆರಿ ಲೋ ಕ್ವಾಲಿ ಲೋ ಲೆವೆಲ್ ಪ್ರೈಸಿಂದ ಇರ್ತದೆ. ಮತ್ತು ಇದು ಉಷ್ಣ ವಿದ್ಯುತ್ ರೋಧಕ, ಅಂದರೆ ಇದ್ರಾಗ ಕರೆಂಟ್ ಪಾಸ್ ಆಗ ವಿದ್ಯುತ್ ಪಾಸ್ ಆಗಂಗಿಲ್ಲ. ಮತ್ತು ನೀರಿನ ಜೊತೆ ವೆರಿ ಲೇಟ್ ರೇರ್ ಆಗಿ ಇದು ವರ್ತಿಸ್ತದೆ ಅಂತ ಹೇಳ್ಬೋದು. ಮತ್ತು ಇದು ಕಡಿಮೆ ತಾಪದಲ್ಲಿ ಸಹ ಸುಲಭವಾಗಿ ಮೆದು ಆಗ್ತದೆ. ಅಂದರೆ ಇದಕ್ಕೆ ಏನಾರ ನಾವು ಕಾಯಿಸಿದಾಗ ಇದು ಏನಾಗ್ತದೆ ಅಂದರೆ ಸುಲಭವಾಗಿ ಮೆದು ಆಗ್ತದೆ ಅಂತ ಹೇಳ್ಬೋದು. Thank you.